ಹುಬ್ಬಳ್ಳಿಯಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ಯೂಥ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ. ಕೇಂದ್ರ ಬಿಜೆಪಿ ಸರ್ಕಾರದ ಇಂಧನ ಹಾಗೂ ಅಡುಗೆ ಅನಿಲ ಬೆಲೆ ಏರಿಕೆಯನ್ನ ಖಂಡಿಸಿ ಇಂದು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಯೂಥ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
50 ರೂಪಾಯಿ ಗ್ಯಾಸ್ ಮೇಲೆ ಏರ್ಸಾರ, 2 ರೂಪಾಯಿ ಪೆಟ್ರೋಲ್ ಮೇಲೆ ಏರ್ಸಾರ. ಅದ್ರ ಮೇಲೆ ನಾವು ಸ್ಟ್ರೈಕ್ ಮಾಡತ್ತೀವಿ.
ಹುಬ್ಬಳ್ಳಿಯ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯಿಂದ ತಹಶೀಲ್ದಾರ್ ಕಚೇರಿಯವರೆಗೂ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಿದರು. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿ ಸರ್ಕಾರ ಬಂದಾಗಿನಿಂದಲೂ ಸಹ ಬಡವರ ಪರ, ಶೋಷಿತರ ಪರ, ಸಾಮಾನ್ಯ ಜನರ ಸರ್ಕಾರವೆಂದು ಹೇಳುತ್ತಾ ಜನರ ದಿಕ್ಕು ತಪ್ಪಿಸಿ ಬರೀ ಜಾತಿ ಧರ್ಮಗಳ ನಡುವೆ ವೈಮನಸ್ಸು ಬೆಳೆಸಿ ಜಾತಿಯ ವಿಷ ಬೀಜವನ್ನ ಬಿತ್ತುತ್ತಾ ಬಂದಿದೆ ಎಂದ ಪ್ರತಿಭಟನಾಕಾರರು ಬಿಜೆಪಿ ವಿರುದ್ಧ ಹರಿಹಾಯ್ದರು.
ಇವತ್ತು ಕೇಂದ್ರ ಸರ್ಕಾರ ಪೆಟ್ರೋಲ್, ಡೀಸೆಲ್ ಮತ್ತು ಅಡಿಗೆ ಅನಿಲ ಬೆಲೆ ಏರಿಕೆ ವಿರೋಧ ನಮ್ಮ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಕೊಂಡಂತ ಪ್ರತಿಭಟನೆ ಒಳಗ ಇವತ್ತು ನಾವು ನೋಡಿರ್ಬೋದು, ಬೇರೆ ರಾಷ್ಟ್ರ ಒಳಗೆ ಪೆಟ್ರೋಲ್ ಮತ್ತು ಡೀಸೆಲ್ ಈ ಸಿಲಿಂಡರ್ ರೇಟ್ ಎಷ್ಟಿದೆ, ನಮ್ಮ ಈ ಭಾರತ ದೇಶದೊಳಗ ನರೇಂದ್ರ ಮೋದಿ 2016ರಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದಾಗಿಂದ ಇವತ್ತು ಮಟ್ಟ ರೇಟ್ ಏನಿದೆ. ಯಾಕಂದ್ರೆ ಇವತ್ತು ನಮ್ಮ ಮೊನ್ನೆ ನಿನ್ನೆ ನೋಡಿದ್ರೆ ಟ್ರಂಪ್ ಸರ್ಕಾರ ಬಂದ ಮ್ಯಾಗ ಎಲ್ಲಾ ರಾಷ್ಟ್ರ ಒಳಗ ಬೆಲೆ ದಿನಕ್ಕೆ ದಿನ ಬೀಳ್ತಾ ಇದೆ. ಆದ್ರೆ ನಮ್ಮ ರಾಷ್ಟ್ರ ಒಳಗ ಬೆಲೆ ದಿವಸಕ್ಕೆ ದಿವಸ ಹೆಚ್ಚಿಗೆ ಆಗ್ತಾ ಇದೆ. ಇವತ್ತು ಪೆಟ್ರೋಲ್ ಮ್ಯಾಗ 2 ರೂಪಾಯಿ, ಡೀಸೆಲ್ ಮ್ಯಾಗ 2 ರೂಪಾಯಿ, ಸಿಲಿಂಡರ್ ಮ್ಯಾಗ 50 ರೂಪಾಯಿ ರೇಟ್ ಇಳಿಸಿದ್ದಕ್ಕೆ ನಾವೆಲ್ಲರೂ ಅದು ವಿರೋಧ ಪ್ರತಿಭಟನೆ ಹಾಕೊಂಡಿದೀವಿ. ಇವತ್ತು ಕೇಂದ್ರ ಸರ್ಕಾರ ನೀತಿ ವಿರೋಧ ಬಿಜೆಪಿ ಅವರ ಜನ ಆಕ್ರೋಶ ಮಾಡೋದು ಬಿಟ್ಟು ರಾಜ್ಯ ಸರ್ಕಾರ ವಿರೋಧ ಜನ ಆಕ್ರೋಶ ಯಾತ್ರೆ ನಡೆಸಿದ್ದಾರೆ. ಆ ಬಿಜೆಪಿ ಅವ್ರಿಗೆ, ಆರ್ ಅಶೋಕ್ಗೆ, ವಿಜೇಂದರ್ಗೆ, ಚಲವಾದಿ ನಾರಾಯಣ ಸ್ವಾಮಿ ತಾಕತ್ತಿದ್ರು ಅವರು ಸರ್ಕಾರ ವಿರೋಧ ಅವರು ಪ್ರತಿಭಟನೆ ಮಾಡಿ. ತಾವು ನೋಡಿರ್ಬೋದು, ಮೈಸೂರಿನಲ್ಲಿ ಜನ ಆಕ್ರೋಶ ಯಾತ್ರೆ ಅಂತೇಳಿ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಅವರ ಸರ್ಕಾರ, ಕೇಂದ್ರ ಸರ್ಕಾರ ಬೆಲೆ ಇವತ್ತು ನಿನ್ನೆ ಮೊನ್ನೆದ ನಮ್ಮ ಭಾರ ಹಾಕಿದ್ದಾರೆ. ಅದ ಖಂಡಿಸಿ ಇವತ್ತು ಸಂಕೇತವಾಗಿ ನಾವು ಪ್ರತಿಭಟನೆ ಹಾಕೊಂಡಿದೀವಿ. ಇದೇ ತರ ಬೆಲೆ ಏರ್ಕೋದು ಹೋದ್ರೆ ನಾನು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಟ್ಟು ದಿನ ದಿನ ಎಲ್ಲ ವಸ್ತು ಮ್ಯಾಗ ಇವ್ರು ಬೆಲೆ ಏರಿಸಿದ್ದಾರೆ. ಬರೀ ಪೆಟ್ರೋಲ್, ಡೀಸೆಲ್, ಅಡಿಗೆ ಸಿಲಿಂಡರ್ ಎಷ್ಟು ಹೆಚ್ಚು ಕಾಣ್ತಾ ಇದೆ, ಪ್ರತಿಯೊಂದೇ ವಸ್ತು ಮ್ಯಾಗ ಇವರು ಬೆಲೆ ಏರಿಸಿದ್ದಾರೆ. ಅದೆಲ್ಲ ವಿರೋಧ ನಾನು ಪ್ರತಿಭಟನೆ ಇನ್ನೂ ದೊಡ್ಡ ಪ್ರಮಾಣ ಹಾಕೊಡ್ತೀವಿ. ಕೇಂದ್ರ ಸರ್ಕಾರ ತಕ್ಷಣ ಬೆಲೆ ರೇಟ್ ಎಲ್ಲ ಇಳಿಸ್ಬೇಕು ಅಂತೇಳಿ ನಾವು ಆಗ್ರಹಿಸ್ತೀವಿ.
ಇವತ್ತಿ ಈ ಸ್ಟ್ರೈಕ್ ನಾವು ಪೆಟ್ರೋಲ್ ಮತ್ತು ಏನದ ಪೆಟ್ರೋಲು ಮತ್ತು ಗ್ಯಾಸ್ ಹೈಕ್ ಆಗಿದೆ, ರೇಟ್ ಏರ್ಸಾರ, ಅದ್ರ ಮೇಲೆ ಮಾಡತ್ತ. 50 ರೂಪಾಯಿ ಗ್ಯಾಸ್ ಮೇಲೆ ಏರ್ಸಾರ, 2 ರೂಪಾಯಿ ಪೆಟ್ರೋಲ್ ಮೇಲೆ ಏರ್ಸಾರ. ಅದ್ರ ಮೇಲೆ ನಾವು ಸ್ಟ್ರೈಕ್ ಮಾಡತ್ತೀವಿ. ಮತ್ತು ಆಮೇಲೆ ಇದು ಡೈರೆಕ್ಟ್ ನಾವು ಏನು ಡೈರೆಕ್ಟ್ ನಾವು ಸಾಮಾನ್ಯ ಜನ ಮೇಲೆ, ಆಟೋ ರಿಕ್ಷಾ ಡ್ರೈವರ್ಸ್ ಮೇಲೆ ಮತ್ತು ಫಾರ್ಮರ್ಸ್ ಮೇಲೆ, ರೈತರ ಮೇಲೆ ಇದು ಅಟ್ಯಾಕ್ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಇದೆ. ಎಲ್ಲಿಂದ ರೊಕ್ಕ ಕೊಡ್ಬೇಕು? ಇಷ್ಟು ಜಾಸ್ತಿ ಆಗಿದೆ. ಅದ್ರ ಸಂಬಂಧ ನಾವು ಯೂತ್ ಕಾಂಗ್ರೆಸ್ನಿಂದ ಇದು ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಪ್ರೊಟೆಸ್ಟ್ ಮಾಡಿ ನಮ್ಮ ಮನವಿ ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡ್ತಾ ಇದೇವೆ. ತಹಸೀಲ್ದಾರಿಗೆಲ್ಲ, ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡತ್ತೀವಿ. ಏನಂತಂದು ನಮ್ದು ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ನೋಡತೈತಿ, ಯುವಕರೆಲ್ಲ ನೋಡತಾರ. ನೀವು ಹೆಂಗ್ ಪ್ರೈಸ್ ಹೈಕ್ ಮಾಡತ್ತೀರಿ, ನೀವು ಹೆಂಗ ನೀವೆಲ್ಲ ಸಾಮಾನ್ಯ ಜನರ ಲೈಫಿಗೆ ಎಷ್ಟು ತ್ರಾಸ್ ಕೊಡತ್ತೀರ ನೋಡತ್ತಾರ. ಈ- ಈ- ಈ ಸ್ಟ್ರೈಕ್ ನಾವು ಇನ್ನು ಮುಂದೆ ಇನ್ನೂ ಇನ್ನೂ ದೊಡ್ಡ ದೊಡ್ಡ ಮಟ್ಟಕ್ಕೆ ಮಾಡ್ತೇವೆ ಅಂತ ಹೇಳಿ ಇದಕ್ಕೆ ನಾವು ಸ್ಟ್ರೈಕ್ ಅನ್ನು ನಾವು ಪೆಟಿಷನ್ ನಾವು ತಹಸೀಲ್ದಾರಿಗೆ ಕೊಡತ್ತೀವಿ. ನಮ್ಮ ಹೆಸರು? ನನ್ನ ಹೆಸರು ಅರ್ಜುನ್ ಪಾಟೀಲ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್.
ಇವತ್ತ ಈ ಅರ್ಜುನ್ ಪಾಟೀಲ್ ಅವರ ಒಂದ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇವರು ಹುಬ್ಳಿ ಧಾರವಾಡ. ಅದರ ಸಂಬಂಧ ಅವ್ರ ನೇತೃತ್ವದಾಗ ಇವತ್ತೊಂದ್ ಇದ ಪ್ರತಿಭಟನೆ ಮಾಡೇವ್ ನಾವು. ಈಗ ಬಡ ಜನ ದಿನದಿಂದ ದಿನದ ದುಡ್ಡು ತಿನ್ನೋರ್ಗ 50 ರೂಪಾಯಿ ಹೆಚ್ಚಿಗೆ ಆದ್ರ, ಅವು ದಿನ ಗ್ಯಾಸ್ ಮೇಲೆ ಈಗ ಅಡಿಗೆ ಮಾಡೋರು ಅವರೆಲ್ಲ ಎಲ್ಲಿ ಹೋಗ್ಬೇಕ್ರಿ? ದಿನ ಈಗ ಡೀಸೆಲ್ ಮೇಲೆ 2 ರೂಪಾಯಿ ಹೆಚ್ಚಿಗೆ ಮಾಡ್ಯಾರ, ಗ್ಯಾಸ್ ಮೇಲೆ 50 ರೂಪಾಯಿ ಹೆಚ್ಚಿಗೆ ಮಾಡ್ಯಾರ. ಅದಕ್ಕೋಸ್ಕರ ಇವತ್ತ ಅರ್ಜುನ್ ಪಾಟೀಲ್ ಇವರ ನೇತೃತ್ವದೊಳಗ ಈ ಒಂದು ಪ್ರತಿಭಟನೆ ಮಾಡ್ಯಾರ. ಈ ಪ್ರತಿಭಟನೆಗ ನಮಗ್ ಯಾವಾಗ ಮಟ ನ್ಯಾಯ ಸಿಗಂಗಿಲ್ಲ, ಆವಾಗ ಮಟ ನಾವು ಧರಣಿನು ಕುಂದ್ರಾಕ ರೆಡಿ ಅದೇವಿ. ಇದಕ್ಕ ಏನಿದ್ರು ನಮಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ನಾವು ಕೇಂದ್ರ ಸರ್ಕಾರ ಒಳಗ ಒಂದು ಮನವಿ ಕೊಟ್ಟೇವಿ. ಈಗ ತಹಶೀಲ್ದಾರ್ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರದವ್ರು ಕೊಟ್ಟೇವಿ. ನಮಗೆ ಯಾವಾಗ ಮಟ ನ್ಯಾಯ ಸಿಗಂಗಿಲ್ಲಲ್ಲ, ಆವಾಗ ಮಟ ನಮ್ ಹೋರಾಟ ನಿಲ್ಸಂಗಿಲ್ಲ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಸಚಿನ್ ಪೂಜಾರ್ ಅಂತ ಹೇಳಿ.
ಇವತ್ತೊಂದು ದಿವಸ ನಾವು ಎಲ್ಲ ಯೂತ್ ಕಾಂಗ್ರೆಸ್ ಇಲ್ಲಿ ಯುವಕರು ಸೇರಿದ್ದೇವೆ. ಇದೇನಾಗ್ತಾ ಇದೆ ಅಂತಂದ್ರೆ, ಇಲ್ಲಿ ನಾವು ಯಾವಾಗ ಟ್ಯಾಕ್ಸ್ ಪೇಯಿಂಗ್ ಬಂದಾಗ, ಕರ್ನಾಟಕ ನೋಡಿದಾಗ ಒಂದು ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದೇವೆ ನಾವು. ಬಟ್ ಯಾವಾಗ ನಮಗೆ ಬೆನಿಫಿಟ್ ಸಿಗ್ಬೇಕಂತಂದಾಗ ಎಲ್ಲದಕ್ಕಿಂತ ಕಡಿಮೆ ಕೊಡ್ತಾ ಬರ್ತಾ ಇದ್ದಾರೆ. ಇದರಿಂದ ಎಲ್ಲ ಜನಕ್ಕೂ ಪ್ರಾಬ್ಲಮ್ ಆಗ್ತಾ ಇದೆ, ಸ್ಪೆಷಲಿ ಲೋ ಇನ್ಕಮ್ ಮತ್ತೆ ಮಿಡಲ್ ಕ್ಲಾಸ್ ಇನ್ಕಮ್ ದವ್ರಿಗೆ. 2 ರೂಪಾಯಿ ಏರ್ತಂದ್ರೂ ಅದು ಎಲ್ಲಾದ್ರ ಮೇಲೂ ಏರ್ತೈತೆ. <clears throat> ಮತ್ತೆ ಗ್ಯಾಸ್ ಬೆಲೆ ಇದು, ಇವನ್ನೆಲ್ಲಾನು ನಾವು ಟ್ಯಾಕ್ಸ್ ಎಷ್ಟು ಪೇ ಮಾಡಿದೇವಿ, ಅದು ಸಬ್ಸಿಡಿ ಆಗಿ ನಮಗೆ ಒಳ್ಳೆ ಬರಬೇಕು, ನಮ್ಮ ಕರ್ನಾಟಕ ಜನಕ್ಕೆ ಒಂದು ನ್ಯಾಯ ಸಿಗಬೇಕು ಅನ್ನೋ ಇದರಿಂದ ನಾವೆಲ್ಲ ಯೂತ್ ಕಾಂಗ್ರೆಸ್ ದವರು ಇವತ್ತು ಒಂದ್ ದಿವಸ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಇದು ಅಗೇನ್ಸ್ಟ್ ಮೋದಿ ಗೌರ್ಮೆಂಟ್ ಮತ್ತೆ ಅದಾನಿ ಅಂಬಾನಿ ಬೆನಿಫಿಟ್ಗೋಸ್ಕರ ಮಾಡ್ತಾ ಇರುವಂತ ಬಿಜೆಪಿ ಗೌರ್ಮೆಂಟ್ ಅಗೇನ್ಸ್ಟ್ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಎಷ್ಟೋ ಗ್ರಾಜುಯೇಟ್ಸ್ ಈಗಾಗ್ಲಿ ಇವಾಗ ಜಾಬ್ಸ್ ಇಲ್ಲ. ಈ ತರ ಇರೋ ದಿವಸದಲ್ಲಿ ಮತ್ತೆ ಈ ತರ ನೀವು ಪ್ರೈಸ್ ಹೈಕ್ ಆಯ್ತಂದ್ರೆ ಇನ್ನೂ ಬಹಳ ಪ್ರಾಬ್ಲಮ್ ಅಲ್ಲಿ ಬರ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.
ಇವತ್ತೊಂದ್ ದಿವಸ ನಾವು ಎಲ್ಲ ಯೂಥ್ ಕಾಂಗ್ರೆಸ್ ಇಲ್ಲಿ ಯುವಕರು ಸೇರಿದ್ದೇವೆ. ಇದೇನಾಗ್ತಾ ಇದೆ ಅಂತಂದ್ರೆ, ಇಲ್ಲಿ ನಾವು ಯಾವಾಗ ಟ್ಯಾಕ್ಸ್ ಪೇಯಿಂಗ್ ಬಂದಾಗ ಕರ್ನಾಟಕ ನೋಡಿದಾಗ ಒಂದು ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಆಗಿದ್ದೇವೆ ನಾವು. ಬಟ್ ಯಾವಾಗ ನಮಗೆ ಬೆನಿಫಿಟ್ ಸಿಗ್ಬೇಕಂತಂದಾಗ ಎಲ್ಲದಕ್ಕಿಂತ ಕಡಿಮೆ ಕೊಡ್ತಾ ಬರ್ತಾ ಇದ್ದಾರೆ. ಇದರಿಂದ ಎಲ್ಲ ಜನಕ್ಕೂ ಪ್ರಾಬ್ಲಮ್ ಆಗ್ತಾ ಇದೆ, ಸ್ಪೆಷಲಿ ಲೋ ಇನ್ಕಮ್ ಮತ್ತೆ ಮಿಡಲ್ ಕ್ಲಾಸ್ ಇನ್ಕಮ್ ದವ್ರಿಗೆ. 2 ರೂಪಾಯಿ ಏರ್ತಂದ್ರೂ ಅದು ಎಲ್ಲಾದ್ರ ಮೇಲೂ ಏರ್ತೈತೆ. <clears throat> ಮತ್ತೆ ಗ್ಯಾಸ್ ಬೆಲೆ ಇದು, ಇವನ್ನೆಲ್ಲಾನು ನಾವು ಟ್ಯಾಕ್ಸ್ ಎಷ್ಟು ಪೇ ಮಾಡಿದೇವಿ, ಅದು ಸಬ್ಸಿಡಿ ಆಗಿ ನಮಗೆ ಒಳ್ಳೆ ಬರಬೇಕು, ನಮ್ಮ ಕರ್ನಾಟಕ ಜನಕ್ಕೆ ಒಂದು ನ್ಯಾಯ ಸಿಗ್ಬೇಕು ಅನ್ನೋ ಇದರಿಂದ ನಾವೆಲ್ಲ ಯೂತ್ ಕಾಂಗ್ರೆಸ್ ದವರು ಇವತ್ತು ಒಂದ್ ದಿವಸ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಇದು ಅಗೇನ್ಸ್ಟ್ ಮೋದಿ ಗೌರ್ಮೆಂಟ್ ಮತ್ತೆ ಅದಾನಿ ಅಂಬಾನಿ ಬೆನಿಫಿಟ್ಗೋಸ್ಕರ ಮಾಡ್ತಾ ಇರುವಂತ ಬಿಜೆಪಿ ಗೌರ್ಮೆಂಟ್ ಅಗೇನ್ಸ್ಟ್ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಎಷ್ಟೋ ಗ್ರಾಜುಯೇಟ್ಸ್ ಗಾಗ್ಲಿ ಇವಾಗ ಜಾಬ್ಸ್ ಇಲ್ಲ. ಈ ತರ ಇರೋ ದಿವಸದಲ್ಲಿ ಮತ್ತೆ ಈ ತರ ನೀವು ಪ್ರೈಸ್ ಹೈಕ್ ಆಯ್ತಂದ್ರೆ ಇನ್ನೂ ಬಹಳ
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.